ಇಪ್ಪತ್ತೇಳನೇ ಪ್ರಶ್ನೆ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯು ಘೋಷಣೆಯಾದ ದಿನಾಂಕ ಯಾವುದು? ಸರಿಯಾದ ಉತ್ತರ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೈದು. ಇಪ್ಪತ್ತೆಂಟನೇ ಪ್ರಶ್ನೆ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯು ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಸರಿಯಾದ ಉತ್ತರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರೀಯ ಕೌಶಲ್ಯಾಭಿವೃದ್ಧಿ ನೀತಿ ಘಟಕ. ಮೂವತ್ತನೇ ಪ್ರಶ್ನೆ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯ ಪ್ರಮುಖ ಉದ್ದೇಶ ಏನು? ಸರಿಯಾದ ಉತ್ತರ ಹದಿನೈದರಿಂದ ಮೂವತ್ತೈದು ವಯೋಮಿತಿಯ ಗ್ರಾಮೀಣ ಯುವಕರಿಗೆ ಕೌಶಲ್ಯ ತರಬೇತಿ ಮೂಲಕ ಶೇಕಡ ಎಪ್ಪತ್ತೈದರಷ್ಟು ಉದ್ಯೋಗಾವಕಾಶ ಒದಗಿಸುವ ಭರವಸೆ. ಮೂವತ್ತೊಂದನೇ ಪ್ರಶ್ನೆ, ಅಬ್ದುಲ್ ನಜೀರ್ ಸಾಬ್ ಸಂಸ್ಥೆಯು ಹೊಂದಿರುವ ಸಾಮರ್ಥ್ಯ ಕೇಂದ್ರಗಳು ಎಷ್ಟು? ಸರಿಯಾದ ಉತ್ತರ ನೂರ ಎಪ್ಪತ್ತೈದು ತಾಲೂಕು ಕೇಂದ್ರಗಳಲ್ಲಿ ಅಬ್ದುಲ್ ನಜೀರ್ ಸಾಬ್ ಸಂಸ್ಥೆಯು ಇದೆ. ಭಾರತ್ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರವನ್ನು ಯಾವ ವರ್ಷದಿಂದ ಆರಂಭಿಸಲಾಯಿತು? ಸರಿಯಾದ ಉತ್ತರ ಎರಡು ಸಾವಿರದ ಒಂಬತ್ತು ಹತ್ತರಿಂದ ಆರಂಭಿಸಲಾಯಿತು. ಮೂವತ್ತ್ಮೂರನೇ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನಾಂಕದಂದು ನರೇಗಾ ದಿನವನ್ನಾಗಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಫೆಬ್ರವರಿ ಎರಡರಂದು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಗ್ರಾಮ ಸ್ವರಾಜ್ ಒನ್ ಯೋಜನೆಗೆ ಗ್ರಾಮ ಪಂಚಾಯಿತಿಗಳಿಗೆ ಐದು ವರ್ಷಗಳ ಅವಧಿಯಲ್ಲಿ ನೀಡುವ ಮುಕ್ತ ಅನುದಾನವು ಒಟ್ಟು ಅನುದಾನದಲ್ಲಿ ಶೇಕಡಾವಾರು ಪಾಲೆಷ್ಟು? ಸರಿಯಾದ ಉತ್ತರ ಎಂಬತ್ತೈದು ಪರ್ಸೆಂಟ್. ಗ್ರಾಮ ಪಂಚಾಯಿತಿಗೆ ಐದು ವರ್ಷದ ಅವಧಿಗೆ ನೀಡ್ತಕ್ಕಂಥ ಅನುದಾನದಲ್ಲಿ ಎಂಬತ್ತೈದು ಪರ್ಸೆಂಟ್ ಯಾವುದಕ್ಕಾಗಿ ಕೊಡ್ತತೆ ಅನುದಾನ ಅಂದರೆ ಗ್ರಾಮ ಸ್ವರಾಜ್ ಒನ್ ಯೋಜನೆಗಾಗಿ ಅನುದಾನವನ್ನು ಕೊಡಲಾಗುತ್ತದೆ.